ಪಾಪ ಏ ಮಕ ತೋರ್ಸು, ಯೂಟ್ಯೂಬ್ ಅಲ್ಲಿ ಬರ್ತೀಯಾ? ಏ.
Audio Jungle.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಗಾಡಿಗೆ ಕೆಲಸ ಇರಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೀವಿ. ಅದಕ್ಕೆ ಈಗ ನಮ್ಮ ಅತ್ತೆ ಮಗ ಒಬ್ಬ ಬಾಬಾ ಗಾಡಿ ಹತ್ರಕ್ಕೆ ಅಂತ ತುಂಬ ಫೋನ್ ಮಾಡಿದ್ದ, ಹೋಗಿ ಬರೋಣ ಅಂತ ಹೋಯ್ತಾ ಇದ್ದೀವಿ. ತಗೊಂಡು ಹೋಯ್ತಾ ಇದ್ದೀವಿ. ಏನು ಕೆಲಸ ಇಲ್ಲ ಅಂದರೆ ತುಂಬ ಬೇಜಾರು. ಭೂಂಪಾಳ್ಯದಲ್ಲವರಂತೆ, ಊರ ಹೆಸರೇ ಭೂಂಪಾಳ್ಯ. ಹಾಯ್. ಪ್ರತಿಯೊಂದು ಊರಲ್ಲೂ ರೋಡ್ ಸೈಡಲ್ಲೆಲ್ಲ ಹುಲ್ಲು ಹಾಕ್ಬಿಟ್ಟವ್ರೆ. ಎಲ್ಲ ರೈತ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಅದು ಹುಷಾರಾಗಿ ಓಡಾಡ್ಬೇಕು ಈ ಟೈಮಲ್ಲಿ. ಗಾಡಿಗಳಿಗೆಲ್ಲ ಸ್ವಲ್ಪ ಯಾಮಾರಿದ್ರು ಬಿದ್ದು ಬಿಡ್ತೀವಿ. ರಾಗಿ ಹುಲ್ಲು ಪೂರ್ತಿ ಇದಾಗೈತೆ. ಈ ಕಡೆ ಗಾಡಿಗೆಲ್ಲ ಸಿಗಾಕೊಂಡೈತೆ. ಯಾರೋ ದನ ಕಟ್ಕೊಳಿತಾರೆ, ಕೇಳೋಣ. ಅಜ್ಜಿ, ಇಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತೈತಂತಲ್ಲ, ಇಲ್ಲಿ ಈ ರೋಡಲ್ಲಿ ಹೋಗ್ಬೇಕಾ, ಎಲ್ಲಿ ಹೋಗ್ಬೇಕು?
ಅಲ್ಲ, ಅಲ್ಲಿ ಹೋಗಿ ಈ ಕೆರೆ ಸಿಗ್ತದೆ, ಏರಿ ಮೇಲೆ ಹೋಗಿ ಹಿಂಗ್ ಬಲಗಡೆ ಹಿಂಗ್ ಹಿಂಗ್ ತಿರ್ಕೊಂಡ್ರಿ, ಹಿಂಗ್ ತಿರ್ಕೊಂಡ್ರಿ ಸೀದಾ ಹೋಯ್ತದೆ ಜೆ ಸಿ ಬಿ ತಕ.
ಹಾ ಹಾ ಒಟ್ನಲ್ಲಿ ಕೆರೆ ಹತ್ರ ಹೋಗ್ಬೇಕಾ?
ಏರಿ ಮೇಲೆ ಹೋಗ್ರಿ, ಏರಿ ಮೇಲೆ ಹೋಗಿ ಹಿಂಗ್ ಹಿಂಗ್ ತಿರ್ಕೊಂಡ್ರಿ, ಹಿಂಗ್ ಬಲಗಡೆ ತಿರ್ಕೊಂಡು ಅಲ್ಲಿ ಮನೆಗಳವೆ, ಅಲ್ಲಿ ಏಕರ್ ರೋಡ ಜೆ ಸಿ ಬಿ ತಕ ಹೋಯ್ತದೆ, ಹೋಗ್ರಿ.
ಹಾ ಸರಿ. ಹಾ ಹಾ ಸರಿ. ಹೇಳ್ತು ಇದೇ ರೋಡಲ್ಲಿ ಕೆರೆ ಏರಿ ಮೇಲೆ ಹೋಗಿ ಅಂದ್ರು. ಕೆರೆ ಏರಿ ಮೇಲೆ ಹೋಯ್ತಾ ಇದೀವಿ. ಅಲ್ಲಿ ಗಾಡಿ ಕಾಣಿಸ್ಬೋದು ನಿಮ್ಗೆ, ಅಲ್ಲಿ ಬೆಟ್ಟದ ಬುಡದಲ್ಲಿ ಮಾಡ್ತಾವ್ರೆ ಅಣದಿರು. ಅವನ ಹೆಸರು ನಾಗಪ್ಪ ಅಂತ. ನೋಡಿ, ಇದೇ ಇದೇ ಕೆರೆ ಏರಿ ಹೋಯ್ತಾ ಇದೀವಿ.
ಅಂತೂ ಕಷ್ಟಪಟ್ಟು ಕೊನೆಗೂ ಬಂದ್ವಿ ಹುಡ್ಕೊಂಡು. ನಮ್ ಸಂತೋಷ ಟ್ರ್ಯಾಕ್ ಹೊಡಿತಾನೆ. ಕೊನೆಗೂ ನಮ್ ನಾಗಪ್ಪ ಸಿಕ್ಕೇ ಬಿಟ್ಟ. ನಾಗಪ್ಪ ಅಂದ್ರೆ ಯಾರು ಅಲ್ಲ, ನೋಡ್ಕೊಬಿಡಿ ನಾಗಪ್ಪನ. ಗುರು ಹುತ್ತದಿಂದ ಹೊರಗಡೆ ಬಾ ಗುರು, ನಾಗಪ್ಪನ್ ತೋರ್ಸ್ಬೇಕು. ನೋಡಿ ಫ್ರೆಂಡ್ಸ್, ಇವನೇ ನಾಗಪ್ಪ ಅಂತ. ಬೆಟ್ಟದ ಬಗಿತವ್ರೆ, ಕೇಳೋರಿಲ್ಲ ಹೇಳೋರಿಲ್ಲ.
ಹೆಸ್ರಿ ಆಯ್ತಮ್ಮ, ಪುಸ್ಕಟೆ ಬೈಯಕಲ್ಲ ನಾವು.
ಏನ್ರಿ ನಿಮ್ಮ ಮೀಟ್ ಮಾಡಕ್ ಅಲ್ಲಿಂದ ಬಂದ್ವಿ, ಏನ್ ಹೇಳೋದಿಲ್ವಾ?
ಏನ್ ಹೇಳ್ಬೇಕಪ್ಪ,
ಏನಿಲ್ಲ. ಹೆಂಗೆ ಎಷ್ಟ್ ದಿನ ಆಯ್ತು ಕೆಲ್ಸಕ್ಕೆ ಬಂದಿಲ್ಲಿ?
ಒಂದ್ ಹದಿನೈದು ದಿವಸ.
ನೋಡಿ ಹದಿನೈದು ದಿವಸ ಆಯ್ತಂತೆ. ಆರಾಮ ದಿಲ್ದಾರ ಮಾಡ್ಕೊಂಡವ್ರೆ. ಅವನ್ ಯಾರ ಪಾರ್ಟಿ ಅವನೇ ಹೊಡಿತಾವ್ ನೋಡಿ, ಗುಡ್ ಗುಡದ್ ಮೇಕ್ ಹತ್ತಿಸ್ತಾನೆ. ಏನೋ ಮಾಡ್ತಾವ್ರೆ ಕಣ್ರಿ ಇಲ್ಲಿ. ನೋಡಿ ಬೆಟ್ಟದ ತುದಿ ಎಲ್ಲ ಕ್ಲೀನ್ ಆಗಿ ತೆಗಿತಾವ್ರೆ.
ಕ್ಯಾಮ್ರಾ ಬರಲ್ಲ.
ನೋಡಿ ನಮ್ ಸಂತೋಷಣ್ಣ ಇಲ್ಲೇ ಓಡಿಸ್ತಾವ್ರೆ ಗಾಡಿ. ಏನ್ರಿ ಸಂತೋಷಣ್ಣ ಸಮಾಚಾರ?
ಹೇಳ್ಬೇಕನ್ರಿ, ಏನ್ ಯೂಟ್ಯೂಬ್ ಯೂಟ್ಯೂಬ್ ಜೋರ ಮಾಡ್ತಾ ಇದ್ರ?
ಯಾ ಏನ್ ಯೂಟ್ಯೂಬ್ ಇಲ್ಲ.
ಹಾ,
ನೋಡಿ ಫ್ರೆಂಡ್ಸ್, ಇದು ತುಂಬಾ ದೊಡ್ಡ ಸೈಟ್ ಇವ್ರು ಮಾಡ್ತಿರೋದು. ಒಂದ್ ತಿಂಗಳಿಂದ ಮಾಡ್ತಲೇ ಅವ್ರೆ. ಎಲ್ಲಿ ನೋಡಿದ್ರು ಕೆಲಸ ಮಾಡಿರೋದೆ. ನೀನ್ ಯಾವಾಗ ಬಂದೆ ಸಂತೋಷಣ್ಣ ಇಲ್ಲಿಗೆ?
ನಾವು ಬಂದ ಮೂರ್ ದಿನ ನಾಲ್ಕ್ ದಿನ ಆಯ್ತು.
ನೋಡಿ ಕತ್ ಕತ್ ನೋಡ್ತಾನ ದಾಸ.
ಏ ಪಾಪ, ಏ ಮಕ ತೋರ್ಸು, ಯೂಟ್ಯೂಬ್ ಅಲ್ಲಿ ಬರ್ತೀಯಾ? ಏಯ್ ತೋರ್ಸು. ನಮ್ದೇ ನಮ್ಮ ಅಲ್ಲಿ ನಮ್ಮ ಏಳ್ಸಾಗ್ಯದವ ಇವು.
ಅವರೇ ದಾಸ ಅಂದ್ರೆ ಕಿಂಗ್ ಮಾತ್ರ.
ಅವರು ತಿಮ್ಮೇಗೌಡನ ಪಾಳ್ಯ ಕಿಂಗ್ ಅವರು, ಓರಿ ಇದ್ದಂಗೆ ಒಂಥರ.
ಹಾ ಹಾ
ಚಿಕ್ಕಪ್ಪ ಮಗ.
ನಮಗೂ ಯೂಟ್ಯೂಬ್ಗೆ ಕಂಟೆಂಟ್ ಇರ್ಲಿಲ್ಲ. ನಮ್ ಜೆ ಸಿ ಬಿ ನಿಂತಿತ್ತು ಕೆಲಸ ಇಲ್ದಲೆ. ಹೆಂಗೋ ನಾಗೇಶ್ ಅಣ್ಣ ಅವ್ರು ಕರೆದ್ರು, ಬಾಗುರು ಅಲ್ಲೇ ಮಾಡ್ತೀಯಾ, ಬಂದಿಲ್ಲಿ ಕೆಲಸನಾದ್ರು ಮಾಡು ಅಂತ. ಅದಕ್ಕೆ ಬಂದ್ವಿ, ನಮ್ಗೊಂದು ಒಳ್ಳೆ ಕಂಟೆಂಟ್ ಸಿಕ್ತು. ಆರಾಮಾಗಿ ಹೆಂಗೋ ಮಾಡ್ತಾವ್ರೆ. ಪಾರ್ಟಿ ಒಳ್ಳೆ ಮನುಷ್ಯ. ನಮ್ ಬೈಕ್ ಇಲ್ಲೇ ನಿಂತೈತೆ. ಎಲ್ಲ ಟ್ರ್ಯಾಕ್ಟರ್ ಹೆಂಗ್ ಹತ್ತಿಸ್ತಾವ್ರೆ, ಎಲ್ಲ ಹೊಡಿತಾವ್ರೆ. ಹಿಡ್ಕೊ ವಿಡಿಯೋ ಹಿಡ್ಕೊ. ಹೋಯ್ತೀವಿ ಬನ್ನಿ ಜೆ ಸಿ ಬಿ ಹತ್ರಕ್ಕೆ. ನೋಡಿ ಅಲ್ಲಿ ಕೆಲಸ ಮಾಡ್ತಾವನೆ. ಅದು ಎರಡೆರಡು ಟ್ರ್ಯಾಕ್ಟರ್ ಹೊಡಿತಾವ್ರೆ. ಬೆಟ್ಟ ಎಲ್ಲ ಬಾಗದ್ ಹಾಳು ಮಾಡ್ತಾವ್ರೆ. ಪ್ರಕೃತಿ ವಿಕೋಪಕ್ಕೆ ಇವರೇ ಕಾರಣ. ಓಹೋ ಹೋ.
ನೋಡ್ರಿ, ನಮ್ಮ ಸಂತೋಷ ಅಣ್ಣ ಆರಾಮಾಗಿ ಕೂತಾನೆ. ಮಾಡಕ್ಕೇನ್ ಕೆಲ್ಸ ಇಲ್ಲ ಇವರಿಗೆಲ್ಲ. ಸಂಬಳ ತಿಂಗಳಿಗೆ ಹತ್ತತ್ರ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಮಾಡ್ಕೋತಾರೆ ಇವರೆಲ್ಲ. ಆರಾಮಾಗಿ ಇಂಥ ದೊಡ್ಡ ದೊಡ್ಡ ಸೈಟ್ಗಳಲ್ಲಿ ಮಾಡ್ಕೋತಾರೆ. ನೋಡಿ ಎಂತೆಂಥ ಬೆಟ್ಟಗಳು, ಹಾ ಎಲ್ಲ ಕೊರ್ದು ಹೊಲ ಜಮೀನು ಮಾಡ್ಕೊಂಡವ್ರೆ. ಏನ್ ಸಂತೋಷಣ್ಣ,
ಹೇಳ್ಬೇಕಣ್ಣ ಎಲ್ಲ.
ಏನ್ ಹೇಳೋದು,
ಆಯ್ತಾ ಊಟ, ನಾಷ್ಟ, ತಿಂಡಿ, ಕಾಫಿ?
ಎಲ್ಲ ಬಂದವ್ರಿಗೆಲ್ಲ ಟ್ರ್ಯಾಕ್ಟರ್ ಚಾನ್ಸ್ ಸಿಗುತ್ತೆ ಇಲ್ಲಿ. ಯಾರು ಬೇಕಾದ್ರೂ ಬನ್ನಿ, ಸಿಕ್ತಾರೆಲ್ಲ ಓಡಿಸ್ತಾ ಇರೋದೇ. ನೋಡಿ ಆ ಗಾಡೀಲಿ ಕೂತಾನಲ್ಲ ಅಲ್ಲಿ, ಆ ಗಾಡಿ ಸೈಡಲ್ಲಿ ಕೂತ ನೋಡಿ, ಒಂಥರ ಗದ್ದೆ ಗುಮ್ಮ ಇದ್ದಂಗೆ. ಆದ್ರೂ ಒಳ್ಳೆ ಹುಡುಗ, ಸ್ವಲ್ಪ ಸುರಕ್ಷಿತವಾಗಿರ್ಬೇಕು ಅವನ ಹತ್ರ ಅಷ್ಟೇ. ಏನ್ ಗುರು, ಏನ್ ಹೇಳಣ, ಕೋಟಿ ಕೋಟಿ ಕೂಡ ನೀನ್ ಹೇಳ್ಬೇಕು.
ಹಾ, ಎಲ್ಲ ಹೇಳ್ಬೇಕಣ್ಣ.
ಅವ್ ಸುಮ್ನಿದ್ವ ಹಿಂಗ್ ಹುಚ್ಚ ಹುಚ್ಚೆಚ್ಬಿಟ್ಟಿದೀರಾ. ಇನ್ನೇನ್ ಸಮಾಚಾರ? ನಮ್ ಚಾನಲ್ ಬಗ್ಗೆ ಏನಾರು ಹೇಳ್ಗುರು.
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ನೋಡಿರಿ. ಎಂತೆಂತ ಬಟ್ಟೆ ಬಿಚ್ಕೊಂಡ್ರ ಇಟ್ಟ ಬಾಕ್ತೀರಿ, ನಮ್ಮಂತ ಕಲಾವಿದ್ರು ಒಂಚೂರು ಮ್ಯಾಕ್ ತನ್ನಿ.
ಹಾ,
ಇವನೇ ಇವನೇ ನಮ್ಮ ಹುಡುಗ ಪ ಜೀವದ ಗೆಳೆಯ ಗಿರಿ ಅಂತ.
ಗಿರಿ ಅಂತ ಅವನ ಹೆಸರು. ಸ್ವಲ್ಪ ಜೋರಾಗಿ ಹೇಳ್ಗುರು, ಮೈಕಿಲ್ಲ ನಮ್ಮ ಹತ್ರ, ಬಡವ್ರ ಪಕ್ಷ.
ಇವನು ಗಿರಿ ಅಂತ
ಹ್ಮ್, ತೋಟದ ಮನೆ ಗಿರಿ.
ಕೋಟ್ಯಾಧೀಶ್ವರ, ಆದ್ರೂ ಒಂಚೂರು ದೂರ ಇಲ್ಲ. ಕೋಟಿ ಪುಟ್ಕಾಸಿ ತಿರ್ಗಾಡ್ಕೊಂಡು ಬೆಳೆದ್ರ ವಂಶ ಇವ್ರದ್ದು.
ಹ್ಮ್.
ಆದ್ರೂ ಒಂಚೂರು ದೌಲತ್ತು ಇದೆಲ್ಲ ಏನಿಲ್ಲ. ನಮ್ಮ ಮಾವ ಒಂದು ಫಾರ್ಚುನರ್ ಇಟ್ಟಾನೆ, ಒಂದು ಎಸ್ಟರ್ ಇಟ್ಟಾನೆ
ಹೋಗ್ ಗಿರಿ, ಅವ್ ಹಿಂಗ್ ಕೂಡ ಹೋಗು ಹೋಗು.
ಏ ಹೋಯ್ತಂತ ಆಚಾರ್ಯ ಹೋಗಿ.
ನೋಡಿ ಆ ವಯ್ಯ ಪಾಪ ಪಾರ್ಟಿ ಕೋಟಿ ಕೂಡ ಈ ಜಮೀನ್ ರೆಡಿ ಮಾಡ್ಸಿರೋನು. ಆ ವೈನ್ ತಲೆಗೆ ಹುಚ್ಚು ಹಚ್ಬಿಟ್ಟು ಟ್ರಾಕ್ಟರ್ ಕಲಿಯೋಣ ಅಂತ ಕಳ್ಸ್ಬಿಟ್ಟವ್ರೆ. ಸುಮ್ನಿದ್ ಒಯ್ದ. ಅಯ್ಯೋ ಕತೆ. ಟ್ರ್ಯಾಕ್ಟರ್ಗಳು ಇವೆ ಬತ್ತಾವೆ.
ನೋಡು.
ನಮ್ ನಾಗಣ್ಣ ಕೆಲಸ ಮಾಡ್ತಾವ್ರೆ.
ಹೆಂಗ್ ಬರ್ತದ?
ಒಯ್ನ ಇದ್ ಮಾಡಿದ್ರು ನೋಡಿ, ಎಲ್ಲ ನೆಗಾಡ್ತಾವ್ರೆ.
ಏ ಹೋಗೋದು ಬೇಜಾರಾಯ್ತು.
ನಮ್ ದಾಸನ್ ಮೊಬೈಲು ಟ್ರ್ಯಾಕ್ಟರ್ ಟ್ರೈ ಸಿಗಾಕೊಂಡು ಪೂರ್ತಿ ಜಜ್ಜೋಗ್ಬಿಡ್ತು.
ದಾಸ ಅನ್ಬೇಡ, ಗಿರಿ ಅನ್ ಗಿರಿ ಅನ್ ಮರ್ಯಾದೆ ಕೊಟ್ಟು ಮಾತಾಡ್.
ಆ ಆ ಮಿಳ್ಳೆ
ಗಿರಿ ಅವನ ಹೆಸರು.
ಈಗ ನಮ್ ಗಿರಿ ಅಣ್ಣಂದು ಫೋನ್ ಹೊಡೆದಾಯ್ತು ನೋಡಿ.
ತೆಗಿಗೋರು.
ಇವರೇ ಗಿರಿ ಅಣ್ಣನ ಫೋನ್ ಹೋಯ್ತು. ತಗೋ ಗುರು, ಏನ್ ಮಾಡ್ತೀಯ ಗುರು ಫೋನಾ?
ಈ ಇನ್ನೇನ್ ಮಾಡ, ರೆಡಿ ಮಾಡಿಸ್ಬೇಕು.
ರೆಡಿ ಬೇರೆ ಮಾಡಿ ಕೇಕ್ ಹೋಗು. ನಿಮ್ಮ ಬಾವು ಫೋನ್ ಹಾಕಿ ಹೊಸ ಮೊಬೈಲ್ ಕೊಡ್ತು, ಮೊಬೈಲ್ ಹೊಡೆದಾಯ್ತು. ಲೋಡಿಂಗ್ ಹೋದಾಗ ಟೈರ್ ಹಚ್ಬಿಡ್ತು ಅವನು.
ಟೈರ್ ಹತ್ಬಿಡ್ತು, ನಾನೇ ದುಡಿತಿದ್ದೇನು. ಟ್ರ್ಯಾಕ್ಟರ್ ಓಡ್ಸೋಣ. ಅದಕ್ಕೆ ಸ್ಮಗ್ಲರ್ಸ್ ಇವರೆಲ್ಲ, ದೊಡ್ಡ ದೊಡ್ಡ ಸ್ಮಗ್ಲರ್ಸ್. ನೋಡಿ ಏನೇನ್ ಕಳ್ಳಾಟ ಚೆಂಗ್ಲಾಟಗಳು ಆಡ್ತಾರೆ ಈ ಕಡೆ. ನೋಡ್ರಿ ನೋಡ್ರಿ, ಕಳ್ಳ ತರ ನಡೀತಾವ್ ಬನ್ರಿ. ಬಾ ಮ್ಯಾಕ್ ಬಾ, ಮ್ಯಾಕ್ ಬಾ. ಏ ಆನ್ ಮಾಡ್ತೀನಿ ಕೂತ್ಕೋ. ಅವನೇ ಕಳ್ಳ ದಾಸ.
ಅಣ್ಣಂಗೂ ಕಲಿಸ್ತಾ ಇದೆಯಲ್ಲ, ಅಣ್ಣಂಗೂ ಕಲಿಸ್ತಾ ಇದೀಯಾ? ಅಣ್ಣಂಗೆ ಗಾಡಿ ಕಲಿಸ್ತಾ ಇದೀಯಾ?
ನೋಡಿ ಫ್ರೆಂಡ್ಸ್, ಎಂಟು ಎಕರೆ ಫ್ಲಾಟು. ಒಂದ್ಸರಿ ಬನ್ನಿ, ಎಲ್ಲ ವೀಕ್ಷಣೆ ಮಾಡಿ. ಚೆನ್ನಾಗೈತೆ ಫ್ಲಾಟ್ ನೋಡಕ್ಕೆ. ನಿಮ್ಗೆಲ್ಲ ಕೆಲಸ ಇದ್ರೆ ಮಾಡ್ಕೊಡ್ತಾರೆ. ನೋಡಿ ಎಲ್ಲ ಹಳ್ಳಕ್ಕೆ ತುಂಬ್ತಾರೆ ಮೇಲಿರೋ ದಿಬ್ಬದ ಮಣ್ಣೆಲ್ಲ. ಎಲ್ಲಿ ಹಾಕ್ಬೇಕಣ್ಣ?
ಎಲ್ಲ ಸೆಂದಿ ಬಿಡು.
ಹೇಳಿ ನಿನ್ ಕಡೆ ಇಳ್ಕೊಂಡ್ ವಿಡಿಯೋ ಮಾಡು, ಸುಮ್ಮನೆ ವಿಡಿಯೋ ಮಾಡು, ಸುಮ್ಮನೆ ವಿಡಿಯೋ ಮಾಡು.
ಓಡೆ ಮುಂದಕ್ ಬಾ, ಮುಂದಕ್ ಬಾ, ದಬಾಕೆ ಮುತ್ತ.
ನೋಡಿ ಇಷ್ಟೇ ಹಳ್ಳಕ್ಕೆ ತಂದು ಸುರಿಯೋದಷ್ಟೇ.
ಹೋಗ್ತಿದ್ದಾಗ ನೋಡ್ದೆ ನೀ ಬಿಡ. ಹುಡುಗ ತುಂಬ್ತಾವನೆ. ಮುರಿ ಮುರಿ ದಾಸಂದು ಮುರಿ, ಏನಾಗಲ್ಲ ಹೋದ್ರಾಯ್ತದೆ. ಬನ್ನಿ ನೀವು ಒಂದ್ಸರಿ ಸೈಟ್ ನೋಡಿ. ಏ ಹತ್ತತ್ರ ಒಂದು ಎಂಟರಿಂದ ಹತ್ತು ಎಕರೆ ಮೇಲೆ ಇರ್ಬೋದು. ಅಣ್ಣ ಎಷ್ಟು ಎಕರೆ ಐತೆ ಅಣ್ಣ ಜಮೀನು? ಎಷ್ಟು ಎಕರೆ ಇರ್ಬೋದು ಇದು? ನೋಡಿ ಎಂಟು ಎಕರೆ ಫ್ಲಾಟ್ ಇದು. ಸೂಪರ್ ಆಗಿ ಕೆಲಸ ಮಾಡ್ತಾವ್ರೆ. ಟ್ರ್ಯಾಕ್ಟರ್ ಲೋಡಿಂಗು ನಮ್ಮ ಹುಡುಗ ಲೋಡಿಂಗ್ ಚೆನ್ನಾಗಿ ಮಾಡ್ತಾವನೆ ನೋಡಿ. ಅದು ಹುತ್ತದ ನಾಗ ಅಂತ ಅದು. ಏನ್ ಗುರು ಚೆನ್ನಾಗಿ ಮಾಡ್ತಾನೆ ಹುಡುಗ?
ಯಾಕ ಸುಮಾರಿ ಮಾಡ್ತಾಕಣ, ಯಾಕ ಮಾಡ್ತಾವನೆ.
ಆ ಪರವಾಗಿಲ್ವಾ?
ಹಾ, ನೀ ಚಾಯ್ಸ್ ಕೊಡ್ಸಿರಿ, ಇನ್ನೂ ಚೆನ್ನಾಗ್ ಮಾಡೋದಪ್ಪ. ನೀ ಚಾಯ್ಸ್ ಕೊಡ್ಸಕ್ಕಲ್ಲ, ಅದ್ ಮಾಡಲ್ಲ.
ಹಾ ಫ್ರೆಂಡ್ಸ್ ರಿವರ್ಸ್ ಹೊಡಿತಾವ್ರೆ ಅಣ್ಣ. ಕಲಿತವ್ರಂತೆ ಜಮೀನವ್ರು ನೋಡಿ ಅವರೇ ಪಾರ್ಟಿ. ಅವನೇ ದಾಸ ಅಂದ್ರೆ ಆ ಕಡೆ ಪಕ್ಕದ ಕಪ್ಪು ಕೂತವನ ಅವನೇ ಮಿಳ್ಳೆ ರಾಜ ಅಂತ ಅವನ ಹೆಸರು.
ಅವನು ಬಿಳ್ಳೆರಾಜ ಅಂತ, ನಾನು ಭಾರಿ ಒಳ್ಳೆ ಹುಡ್ಗ.
ಇನ್ನೇನ್ರಿ ಸಮಾಚಾರ? ಹ್ಞೂ ಅಲ್ಲಿಂದ ಹುಡುಕಿ ಬಂದು ಏನೋ ಕೊಡ್ಬೇಕು ಏನೋ ಕೊಡ್ಬೇಕು ಅಂದ್ರೆ
ಸಂತೋಷ ಕಣಪ್ಪ, ಲಾಭ ಸಂತೋಷದೆಲ್ಲ ಕೊಡ್ಬೇಕು ನಮ್ಮ ಹುಡುಗ.
ಚಿನ್ನೇನ್ ಸಮಾಚಾರ?
ಏನಿಲ್ಲ, ವಿಡಿಯೋ ಮಾಡಕ್ ಕರ್ಕೊಂಡು ಹೇಳಿ, ವಿಡಿಯೋ ಮಾಡೋ ಬೇಜಾರ ಬಿಟ್ಟು.
ನಾನೇ ಟ್ರ್ಯಾಕ್ ಓಡಿಸ್ತಾ ಇದ್ದೀನಿ.
ನೋಡಿ, ಒಂದೇ ದಿನಕ್ಕೆ ಟ್ರ್ಯಾಕ್ಟರ್ ಕಲ್ತವ್ರೆ ಅಣ್ಣ. ಒಂದೇ ದಿನ ದಿನ ಕಲ್ತಿರೋದು ಒಂದೇ ದಿನ. ಆಲ್ಮೋಸ್ಟ್ ರಿವರ್ಸ್ ಎಲ್ಲ ಹೊಡಿತಾರೆ. ಫೈನಲಿ ನಾವೀಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದ್ವಿ. ಈಗ ನಾವು ರೂಮ್ಗೆ ಹೋಗ್ಬೇಕು, ಸ್ನಾನ ಗೀನ ಮಾಡ್ಬೇಕು.
ವಾಟ್ ಬರ್ತೀರಾ? What what ಬನ್ನಿ, ವಾಟ್ ಬನ್ನಿ, ವಾಟ್ ಬನ್ನಿ.
ಹೋಗ್ಬಿಟ್ಟು ಬರ್ತೀವಿ.
Okay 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 brother, okay.
ಇನ್ನೇನ್ ಸಮಾಚಾರ? ಇನ್ನೇನ್ ಸಮಾಚಾರ?
ಹೇಳಿ ಹೇಳಿ ಹೇಳಿ.
ಸರಿ, ಬರ್ತೀವಿ.
Okay brother.
Friends, ಮುಗೀತು. ಕೆಲಸ ಮಾಡ್ತಾವ್ರೆ, ಇನ್ನು ಮಾಡ್ತಾರೆ ಆರು ಗಂಟೆ ಗಂಟ. ನಾವು ಹೊರಡ್ತೀವಿ. ಸಂತೋಷಣ್ಣ ಬಾಯ್, ಹೋಯ್ತಾ ಇದೀನಿ. ಮುಗಿಸ್ಕೊಂಡು ಹೋಯ್ತಾ ಇದೀವಿ. ಮುಂದಿನ ವಿಡಿಯೋ ಸಿಗೋಣ, ಬಾಯ್.